ಗಣರಾಜ್ಯೋತ್ಸವದ ನುಡಿಮುತ್ತುಗಳು republicdayquotes. ಇಲ್ಲಿ ಬರುವಂತಹ ನುಡಿಮುತ್ತುಗಳನ್ನು ನೀವು ನಿಮ್ಮ ನಿರೂಪಣೆ ಅಥವಾ ನಿಮ್ಮ ಭಾಷಣದಲ್ಲಿ ಉಪಯೋಗಿಸಬಹುದು. ಗಣರಾಜ್ಯೋತ್ಸವ ಬಂದಿದೆ ಸಡಗರ ತಂದಿದೆ ಸಂವಿಧಾನದ ಘನತೆಯ ಸಾರಲು. ಕಾನೂನಿನ ಕಣ್ಣಿಗೆ ಎಲ್ಲರೂ ಒಂದೇ, ಹದ್ದು ಮೀರಿದ ನಿಯಮವಿದೆ. ಸಮಾನತೆಯ ಸಹಬಾಳ್ವೆಯಲ್ಲಿ ದೇಶದ ಪ್ರಗತಿಯು ಸಾಗುತ್ತಿದೆ, ಭಾರತದೇಳಿಗೆ ಕಾಣುತ್ತಿದೆ. ದೇಶದ ಪ್ರಜೆಗಳನ್ನು ಆಳಲು ಶಾಸಕಾಂಗ, ಪ್ರಜೆಗಳಿಗಾಗಿ ನ್ಯಾಯ ಒದಗಿಸುವ ನ್ಯಾಯಾಂಗ, ಜನರಿಗಾಗಿ ಕೆಲಸ ಮಾಡುವುದು ಕಾರ್ಯಾಂಗ. ಇಂದು ಗಣರಾಜ್ಯ ದಿನ, ದೇಶ ಪ್ರೇಮವ ಇಮ್ಮಡಿಗೊಳಿಸುವ ದಿನ, ನಾಡಿನ ಚರಿತ್ರೆಯ ನೆನೆಯುವ ದಿನ, ಸಮೃದ್ಧಿಯ ಸರ್ವರಿಗೂ ತಿಳಿಸುವ ದಿನ, ಭವಿಷ್ಯದ ಚಿಂತನೆ ಮಾಡುವ ದಿನ, ಭವ್ಯ ಭಾರತಕ್ಕಾಗಿ ಪಣ ತೊಡುವ ದಿನ. ಅಖಂಡ ಭಾರತದ ಕೋಟಿ ಕೋಟಿ ಪ್ರಜೆಗಳಿಗೂ ದೇಶದ ಜವಾಬ್ದಾರಿಯನ್ನು ಅಧಿಕೃತವಾಗಿ ನೆನಪು ಮಾಡುವ ಶುಭ ದಿನವೇ ಗಣರಾಜ್ಯೋತ್ಸವ ದಿನ. ಅಕ್ಷರ ನಿರಕ್ಷರ ಕುಕ್ಷಿಗಳ ಬಡವ ಬಲ್ಲಿದನ ಅವನ ಇವಳ ಬಹುಭಾಷೆಯ ಶತಕೋಟಿ ಭಾರತೀಯರ ಭಾಗ್ಯದ ಬಟ್ಟಿಲು ನಮ್ಮ ಸಂವಿಧಾನ. ಸಂವಿಧಾನವೇ ಪ್ರಜೆಗಳ ಶಕ್ತಿ, ಅದನ್ನು ಉಪಯೋಗಿಸಲು ಬೇಕು ಯುಕ್ತಿ. ನೀತಿ ನಿಯಮಗಳನ್ನು ಯಾವ ರೀತಿಯಾಗಿ ಪಾಲಿಸಬೇಕು ಎಂಬ ಸೂಚನೆಗಳನ್ನು ಹಾಕಿಕೊಟ್ಟ ಸಮಗ್ರ ಮಾಹಿತಿಗಳ ಗುಚ್ಛವೇ ಭಾರತದ ಸಂವಿಧಾನ. ನಮ್ಮ ದೇಶ ನಮ್ಮ ಹೆಮ್ಮೆ, ನಮ್ಮದು ಅತಿ ದೊಡ್ಡ ಪ್ರಜಾಪ್ರಭುತ್ವ. ನಮ್ಮ ರಾಷ್ಟ್ರದ ಏಕತೆ ಮತ್ತು ಸಮಗ್ರತೆಯ ಮನೋಭಾವವನ್ನು ಎತ್ತಿ ಹಿಡಿಯೋಣ. ನಮ್ಮ ದೇಶದ ಸುವರ್ಣ ಪರಂಪರೆಯನ್ನು ನೆನೆಯುತ್ತಾ ನಾವೆಲ್ಲರೂ ಸದಾ ಭಾರತದ ಭಾಗವಾಗಿರುವುದಕ್ಕೆ ಹೆಮ್ಮೆ ಪಡುವ. ಭವ್ಯ ಭಾರತದ ಪ್ರಜೆಗಳ ಸ್ವಾತಂತ್ರ್ಯದ ಸುವರ್ಣ ರವಿಯಂತೆ ರಾರಾಜಿಸುತ್ತಾ ವಿಶ್ವ ಭೂಪಟದಿ ಮೆರೆಯುತ್ತಿರುವುದು ನಮ್ಮ ಸಂವಿಧಾನ. ನಮ್ಮದು ಹೆಮ್ಮೆಯ ಪ್ರಜಾಪ್ರಭುತ್ವದ ಸಂವಿಧಾನ. ಇಲ್ಲಿದೆ ಹಲವು ಅಧಿನಿಯಮಗಳ ವಿಧಿವಿಧಾನ. ಭಾರತದಲ್ಲಿ ಚುನಾಯಿತ ಪ್ರಜೆಗಳೇ ಪ್ರಧಾನ. ಬಹುಭಾಷೆಯ ಸಿರಿ ಸಂಸ್ಕೃತಿಯ ತೊಟ್ಟಿಲಲ್ಲಿ ಬಹುಧರ್ಮದ ಸಾಂಗತ್ಯದಲ್ಲಿ ಅರಳಿ ನಳನಳಿಸುವ ಬಾಡದ ಹೂವೇ ನಮ್ಮ ಸಂವಿಧಾನ. ನಮ್ಮ ಗುರುತು ಎನ್ನುವುದು ನಮ್ಮ ಜಾತಿ ಧರ್ಮವಲ್ಲ, ನಾವು ಭಾರತೀಯರು ಎನ್ನುವುದೇ ನಮ್ಮ ಗುರುತು. ನಾವು ಭಾರತೀಯರು ಎಂದು ಹೆಮ್ಮೆ ಪಡುವ ಹಾಗೂ ಪ್ರಜಾಪ್ರಭುತ್ವದ ಹಬ್ಬವನ್ನು ಒಟ್ಟಿಗೆ ಸೇರಿ ಆಚರಿಸೋಣ. ಒಬ್ಬನೇ ಎಂದು ಹೋರಾಟ ಮಾಡಲು ಹಿಂಜರಿಯಬೇಡ, ಏಕೆಂದರೆ ಸಾವಿರಾರು ಜನರ ವಿರುದ್ಧ ಹೋರಾಡಿ ಗೆದ್ದರೂ ಅಥವಾ ಸೋತರೂ ಇತಿಹಾಸ ಸೇರುವುದು ನಿನ್ನ ಹೆಸರು. Doctor B R Ambedkar.
ಒಂದು ರಾಷ್ಟ್ರದ ಸಂಸ್ಕೃತಿ ಜನರ ಹೃದಯ ಮತ್ತು ಆತ್ಮದಲ್ಲಿ ನೆಲೆಸಿದೆ. ಮಹಾತ್ಮ ಗಾಂಧಿ. ಭಾಷೆ ಬೇರೆ ದೇಶ ಒಂದೇ, ಅದುವೇ ಭಾರತ. ಒಂದೇ ತಾಯಿಯ ಮಕ್ಕಳೆಂದು ಘೋಷಿಸೋಣ ಸತತ. ಕಾನೂನು ಬರೆದ ಶಿಲ್ಪಿಯ ಸ್ಮರಿಸಿ ಬಾಳುವ ನೀತಿಯ ಬೇಲಿಯಲಿ. ಎಡವಿ ಕೊಲ್ಲುವ ಮನಸ್ಸನು ತಾಳದೆ ಮೀಯುವ ಸ್ನೇಹದ ಕಡಲಿನಲಿ, ಭಾರತಾಂಬೆಯ ಮಡಲಿನಲಿ. ಕಡಲುಗಳನ್ನೇ ಉಡುಗೆಯುಟ್ಟು, ಘಟ್ಟದೊಳು ಬಳೆಯ ತೊಟ್ಟು, ನದಿ ನದಗಳ ಹಾರವಿಟ್ಟು, ಮಂಜುಮಣಿ ಮುಕುಟವಿಟ್ಟು, ಸೇತುವಿಂದ ಸಿಂಧುವರೆಗೂ ಬೆಳೆದು ನಿಂತ ಭಾರತ, ಬಂಗದೊಳಗ ವಂಗನಾಡು ಕೂಡಿ ಮೆರೆದ ಭಾರತ. ಭಾಷೆ ಹಲವು, ವೇಷ ಹಲವು, ಆದರೆ ದೇಶ ಒಂದೇ, ಅದುವೇ ಭಾರತ. ದೇಶ ವಿದೇಶಗಳ ಸುತ್ತಿ ಕೋಶಗಳ ಓದಿ ಸರಿ ರೂಪುರೇಷೆಗಳ ರೂಪಿಸಿದ ರೂವಾರಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಸಮಾನತೆ, ಭ್ರಾತೃತ್ವ, ಜಾತ್ಯತೀತತೆಯ ನಂಬಿದ ಬಹುಜೀವಿಗಳ ಪೊರೆಯುತ್ತಿರುವ ಕರುಣಾಮಯಿ ಅಮ್ಮನ ಪ್ರತಿರೂಪವೇ ನಮ್ಮ ಸಂವಿಧಾನ. ದೇಶಭಕ್ತಿಯ ಜ್ವಾಲೆಯನ್ನು ನಮ್ಮ ಮನಸ್ಸಿನಲ್ಲಿ ಸದಾ ಜೀವಂತವಾಗಿಡಲು ಪ್ರಯತ್ನಿಸೋಣ. ಭಾರತದ ಪ್ರಗತಿಗಾಗಿ ಒಟ್ಟಿಗೆ ದುಡಿಯೋಣ. ಸಾರ್ವಭೌಮತ್ವ, ನೆಮ್ಮದಿ ಆಶಯಗಳ ಪ್ರಜೆಗಳ ಪ್ರಭುತ್ವವ ರಕ್ಷಿಸುತ್ತ ಗೌರಿಶಂಕರದಂತೆ ಅಚಲ ಅಮರ ನಮ್ಮ ಸಂವಿಧಾನ. ಭಾರತದ ಜನ ಭಾರತೀಯ ಮನ ಎಲ್ಲಿದ್ದರೂ ಒಂದಂತೆ, ಬರಡಾಗದ ನೆಲ ಹರಿದಾಡುವ ಜಲ ಎಲ್ಲಿದ್ದರೇನಂತೆ. ನಮ್ಮ ಭಾರತ ಚೆಲುವಿನ ನಾಡು, ಇಲ್ಲಿ ಜನಿಸಿರುವುದೇ ಪುಣ್ಯ ನೋಡು, ನಮ್ಮ ದೇಶ ಸಂಸ್ಕೃತಿಯ ನೆಲೆಬೀಡು. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ subscribe to my channel. Thank you.